ಬದುಕಿನ ಪಯಣದ ಹಾದಿ. ಜೀವ ನೀಡುವ ತಂದೆ, ಜನ್ಮ ನೀಡುವ ತಾಯಿ, ತುತ್ತು ನೀಡುವ ಅಕ್ಕ, ಬಟ್ಟೆ ತೊಡಿಸುವ ಅಣ್ಣ, ಕೈ ಹಿಡಿದು ನಡೆಸುವ ತಮ್ಮ, ಅಪ್ಪಿ ಮಲಗುವ ತಂಗಿ, ನನ್ನೊಳಗಿನ ಗಂಡ ಹೆಂಡತಿ, ನನ್ನ ಭವಿಷ್ಯವೇ ಆದ ಮಗ, ಸರ್ವಸ್ವವೇ ಆದ ಮಗಳು, ನನ್ನ ಆಟದ ಜೀವ ಅಜ್ಜ, ನನ್ನ ಮುನಿಸಿನ ಜೀವ ಅಜ್ಜಿ. ವಾವ್, ನಮ್ಮನ್ನು ಬೆಸೆದ ರಕ್ತ ಸಂಬಂಧಗಳೇ ನಿಮಗೂ ನಿಯತ್ತಾಗಿರಲು ಸಾಧ್ಯವಾಗುತ್ತಿಲ್ಲ, ನಿಮ್ಮ ಋಣ ತೀರಿಸಲು ಸಾಧ್ಯವಾಗುತ್ತಿಲ್ಲ. ಎಷ್ಟೊಂದು ಪ್ರೀತಿ, ಎಷ್ಟೊಂದು ಪ್ರೇಮ, ಎಷ್ಟೊಂದು ಅಕ್ಕರೆ, ಎಷ್ಟೊಂದು ವಾತ್ಸಲ್ಯ, ಎಷ್ಟೊಂದು ಮಮತೆ, ಎಷ್ಟೊಂದು ತ್ಯಾಗ ನೀವು ನನಗಾಗಿ ಮಾಡಿರುವಿರಿ. ಆದರೆ ನಾನು ಮಾಡುತ್ತಿರುವುದೇನು? ಬಾಲ್ಯ ನನಗರಿವಿಲ್ಲದೆ ಕಳೆದೆ, ಪ್ರೌಢದಲ್ಲಿ ನಿಮ್ಮನ್ನು ನಿರ್ಲಕ್ಷಿಸುತ್ತಾ ಕಳೆದೆ, ಯೌವನದಲ್ಲಿ ನಿಮ್ಮನ್ನು ದ್ವೇಷಿಸುತ್ತಾ ಬೆಳೆದೆ, ಉದ್ಯೋಗ ವ್ಯವಹಾರದಲ್ಲಿ ನಿಮ್ಮಿಂದ ದೂರವಾಗಿ ನಡೆದೆ. ಮುಪ್ಪಿನಲ್ಲಿ ಕೆಲವರು ನನ್ನಿಂದಲೇ ದೂರವಾದಿರಿ, ಕೆಲವರನ್ನ ನಾನೇ ದೂರ ಮಾಡಿದೆ. ಛೇ, ಎಂತಹ ಅನ್ಯಾಯ, ಎಂತಹ ವಿಪರ್ಯಾಸ, ಎಂತಹ ಪಶ್ಚಾತ್ತಾಪ, ಎಂತಹ ದೌರ್ಭಾಗ್ಯ, ಎಂತಹ ವಿಷಾದ ಪರಿಸ್ಥಿತಿ. ತಂದೆ ತಾಯಿಯನ್ನು ದೇವರಂತೆ ಪೂಜಿಸಬೇಕೆಂದಿದ್ದೆ. ಮದುವೆ ಮಕ್ಕಳ ನಂತರ ಅವರು ಹೆಚ್ಚು ಕಾಡಲೇ ಇಲ್ಲ. ಅಜ್ಜ ಅಜ್ಜಿಗೆ ಆಶ್ರಯ ನೀಡಬೇಕೆಂದಿದ್ದೆ, ಅವರು ನೆನಪಾಗಲೇ ಇಲ್ಲ. ಹೆಂಡತಿ ಗಂಡನಿಗೆ ನನ್ನ ಎಲ್ಲವನ್ನೂ ನೀಡಬೇಕೆಂದಿದ್ದೆ, ಆದರೆ ಏನೋ ಕಸಿವಿಸಿಯಾಗಿ ಒಂದಾಗಿದ್ದರೂ ಅಪರಿಚಿತರಂತಾದೆ. ನನ್ನ ಭವಿಷ್ಯದ ಕನಸಾದ ಮಗ ಮದುವೆಯ ನಂತರ ನನ್ನಿಂದ ದೂರಾದ, ಮಗಳು ಪರರ ಪಾಲಾದಳು. ಭಾರತೀಯ ಮನಸ್ಸುಗಳ, ಭಾರತದ ಸಾಮಾಜಿಕ ವ್ಯವಸ್ಥೆಯ ಕೆಲವು ಕೌಟುಂಬಿಕ ಮತ್ತು ಅಂತರ್ಯದ ಸಮಸ್ಯೆಗಳ ವ್ಯಂಗ್ಯ ಮತ್ತು ದುರಂತ ನನ್ನ ಅನುಭವದ ಕಣ್ಣಲ್ಲಿ ಮೂಡಿದ ಚಿತ್ರಣ ನಿಮ್ಮೆಲ್ಲರಿಗಾಗಿ.